ನಾಳೆ ಮೈಸೂರಿನ ವಸ್ತು ಪ್ರದರ್ಶನ ಮೈದಾನದಲ್ಲಿ daali dhananjay ಅವರ ವಿವಾಹ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಇನ್ನು ವಿವಾಹ ಕಾರ್ಯಕ್ರಮದಲ್ಲಿ ಅದ್ದೂರಿ ಸೆಟ್ ಹಾಕಲಾಗಿದೆ. ಖ್ಯಾತ ನಟ, ಕಲಾ ನಿರ್ದೇಶಕ ಅರುಣ್ ಸಾಗರ್ ಸಂಪೂರ್ಣ ಹೊಣೆ ಹೊತ್ಕೊಂಡಿದ್ದಾರೆ. ಆರತಕ್ಷತೆಗೆ ಮೈಸೂರು ಅರಮನೆಯ ಗೋಪುರ ಹಾಗೂ ಕಲೋನಿಯಲ್ ಬಿಲ್ಡಿಂಗ್ನ ಸ್ಫೂರ್ತಿಯ ಸೆಟ್ ನಿರ್ಮಾಣ ಮಾಡಲಾಗಿದೆ. ಮಾಂಗಲ್ಯ ಧಾರಣೆಗೆ ಹೊಯ್ಸಳ ಶೈಲಿಯ ಕಲಾಕೃತಿಗಳನ್ನು ಒಳಗೊಂಡಂತಹ ಮಂಟಪ ನಿರ್ಮಾಣ ಮಾಡಲಾಗಿದೆ.
ಅದಕ್ಕೆ ಬೇಕಾದಂತಹ ಡಿಸೈನು ಏನು ಬ್ಯಾಕ್ ಡ್ರಾಪ್ ಇದೆ, ಇದನ್ನೆಲ್ಲ ನಾವು ಅವರಿಗೆ ಯಾವ ಥರ ಬೇಕು ಅಂತ ಕೇಳಿದ್ರು, ಆ ಥರದ್ದೇ ಡಿಸೈನ್ ಮಾಡಿದ್ವಿ. ಅವರು ಒಪ್ಪಿದ್ದಾರೆ. ನಾವಿರೋ ಜಾಗ ಇದು ಹೊಯ್ಸಳ ಥರ ಇಲ್ಲ, ಇದು ಇಂಡೋ ಸಾರ್ಸನಿಕ್ ಅಂದರೆ ಮೈಸೂರಿನ ಆರ್ಕಿಟೆಕ್ಚರ್ನ ಕೆಲವು ಎಲಿಮೆಂಟ್ಗಳಿದೆ ಇಲ್ಲಿ. ಇಂಡೋ ಸಾರ್ಸನಿಕ್ ಅಂತ ಏನು ಕರಿತೀವಿ, ಇದು ಇದೇನು ನೀವು ನೋಡ್ತಾ ಇದ್ರೆ ಮೈಸೂರಿನಲ್ಲಿ ಹೆರಿಟೇಜ್ ಬಿಲ್ಡಿಂಗ್ನ ಕೆಲವು ರೆಪ್ಲಿಕಾಗಳನ್ನು ಇಟ್ಕೊಂಡು ನಾವು.
ಇನ್ನು ಬೆಳಗ್ಗಿನಿಂದಲೇ ಲಿಂಗಾಯತ ಸಂಪ್ರದಾಯದಂತೆ ಅನೇಕ ಶಾಸ್ತ್ರಗಳು ನೆರವೇರಿದ್ವು. ಬೆಳಗ್ಗೆ ಡಾಲಿ ಮನೆ ದೇವರ ಹೆಸರಿನಲ್ಲಿ ಗಂಗೆ ಪೂಜೆಯನ್ನು ಮಾಡಲಾಯಿತು. ಬಳಿಕ ವಾಗ್ದಾನ ಶಾಸ್ತ್ರ, ಬಳೆ ಶಾಸ್ತ್ರ, ಕಂಕಣ ಕಟ್ಟುವ ಶಾಸ್ತ್ರ ನಡೆಯಿತು. ಬೆಳಗ್ಗಿನಿಂದಲೇ ಪೂಜೆಯಲ್ಲಿ ಧನಂಜಯ ಕುಟುಂಬ ವಿಶೇಷ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾದರು.
ಇವತ್ತು ಬೆಳಗ್ಗೆಯಿಂದ ಡಾಲಿ ವಿವಾಹ ಸಮಾರಂಭದ ಕಾರ್ಯಕ್ರಮಗಳು ಕಳೆಗಟ್ಟಿದೆ. ಬೆಳಗ್ಗೆಯಿಂದಾನೇ ವಿವಿಧ ಶಾಸ್ತ್ರಗಳು ನಡೀತಾನೆ ಇದೆ. ಇನ್ನೊಂದು ಕಡೆ ಧನ್ಯತಾಗೆ ಬಳೆ ಶಾಸ್ತ್ರ, ಕಾಲುಂಗುರ ಶಾಸ್ತ್ರ ನಡೀತು. ಲಿಂಗಾಯತ ಸಂಪ್ರದಾಯದಂತೆಯೇ ಶಾಸ್ತ್ರಗಳು ನಡೀತಾ ಇದೆ. daali dhananjay ಹಾಗೂ ಧನ್ಯತಾ ಕುಟುಂಬಸ್ಥರು ಖುಷಿಯಿಂದಾನೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಇನ್ನು ಮದುವೆಗೆ ಬರುವ ಜನರಿಗೆ ಭರ್ಜರಿ ಭೋಜನದ ಕೂಟ ತಯಾರು ಮಾಡಲಾಗಿದೆ. ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಬಾಣಸಿಗರು ಬಗೆ ಬಗೆಯ ಭೋಜನವನ್ನ ಸಿದ್ಧಪಡಿಸುತ್ತಿದ್ದು, ಇವತ್ತು ಮತ್ತು ನಾಳೆ ಮೈಸೂರು ವಸ್ತು ಪ್ರದರ್ಶನದ ಆವರಣದಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ. ನಾಳೆ ನಡೆಯುವ ವಿವಾಹ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ daali dhananjay ಅವರ ಅಭಿಮಾನಿಗಳು ಮದುವೆಯಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಮದುವೆಗೆ ಬರುವವರಿಗೆ ಯಾವುದೇ ಕೊರತೆ ಆಗದಂತೆ ವಿಶೇಷ ಮುತುವರ್ಜಿಯಿಂದ ಅಡುಗೆ ಸಿದ್ಧಪಡಿಸಲಾಗಿದೆ.
ಮೈಸೂರಿನ ವಿಶಾಲವಾದ ವಸ್ತು ಪ್ರದರ್ಶನ ಮೈದಾನದಲ್ಲಿ ಅದ್ಧೂರಿಯಾಗಿ ಆರತಕ್ಷತೆ ಕಾರ್ಯಕ್ರಮ ನಡೀತಾ ಇದೆ. ಆರತಕ್ಷತೆ ಕಾರ್ಯಕ್ರಮದಲ್ಲಿ ಗಣ್ಯರು, ರಾಜಕೀಯ ಧುರೀಣರೂ ಸೇರಿದಂಗೆ ಅನೇಕರು ಭಾಗಿಯಾಗಿದ್ದಾರೆ. ನಾಳೆಯೂ ಕೂಡ ಕಾರ್ಯಕ್ರಮ ನಡೆಯಲಿದ್ದು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಭಾಗಿಯಾಗುವ ಸಾಧ್ಯತೆ ಇದೆ.
ಈಗ ರಾಜಕೀಯದ ಪ್ರಮುಖ ಸುದ್ದಿಗಳನ್ನ ನೋಡೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಪೂರ್ಣಾವಧಿ ಸಿಎಂ ಕುರಿತು ಚರ್ಚೆ ಶುರುವಾಗಿದೆ. ಸಿದ್ದರಾಮಯ್ಯ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ಅಂತ ಆಪ್ತರು ಸಂದೇಶ ರವಾನಿಸಿದ್ದಾರೆ. ಇದರ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಪರ ಸತೀಶ್ ಜಾರಕಿಹೊಳಿ ಬ್ಯಾಟ್ ಬೀಸಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಮುಂದಿನ ಚುನಾವಣೆ ಗೆಲ್ಲಬೇಕು ಅಂದ್ರೆ ಸಿದ್ದರಾಮಯ್ಯ ಬೇಕು, ಚುನಾವಣೆ ನಿವೃತ್ತಿ ಆದ್ರೂ ಕೂಡ ಸಕ್ರಿಯ ರಾಜಕೀಯದಲ್ಲಿ ಇರಬೇಕು ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಅವ್ರು ಇರ್ಬೇಕಂತ ನಮ್ಮದು ಆಸೆ ಇದೆಲ್ಲ. ಇಂದು ಕೂಡ ನಾನು ಹೇಳಿದ್ದೀನಿ, ಅವ್ರು ಒಂದೇಳೆ ನಿವೃತ್ತಿ ಆದರೂ ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕಂತ ಹೇಳಿದ್ದೆ. ಸೊ ಅವ್ರು ಬೇಕೇ ಬೇಕು ನಮಗೆ. ಅವರು ಸ್ಥಾನದಲ್ಲಿ ಇಲ್ಲಾಂದರೂ ಸ್ಪರ್ಧೆ ಮಾಡದೇ ಇದ್ರು ಪಕ್ಷದ ಪರವಾಗಿ ಇರ್ಬೇಕು ಅವರು. ಅಂದರೆ ನಮ್ಗೆ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು, ಅದರಲ್ಲೇನು ಪ್ರಶ್ನೆ ಇಲ್ಲ. ನಿವೃತ್ತಿ ಆದರೂ ಬೇಕೇ ಬೇಕು. ಅಟ್ಲೀಸ್ಟ್ ಒಂದು ಅವಧಿಗೆ ಹೊಸ ನಾಯಕ ತಯಾರಾಗುವವರೆಗೆ ಸಿದ್ದರಾಮಯ್ಯ ಅವರ ಬೆಂಬಲ ಅವಶ್ಯಕತೆ ಇದ್ದೇ ಇದೆ.
ಇನ್ನು ಕಾಂಗ್ರೆಸ್ ಗೆಲುವಿಗೆ ಸಿದ್ದರಾಮಯ್ಯ ಅನಿವಾರ್ಯ ಎಂಬ ಸತೀಶ್ ಹೇಳಿಕೆಯನ್ನ ಕಂಪ್ಲಿ ಕಾಂಗ್ರೆಸ್ ಶಾಸಕ ಗಣೇಶ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಎಲ್ಲ ಇಡೀ ರಾಜ್ಯಕ್ಕೆ, ರಾಜ್ಯಕ್ಕೆಲ್ಲ ದೇಶಕ್ಕೆ ಅನಿವಾರ್ಯ ಇದೆ. ಅವ್ರು ಇರೋದ್ರಿಂದ ಭಾಳಷ್ಟು ಪಾರ್ಟಿ ಕೂಡ ಭಾಳ ಒಳ್ಳೆ ಒಳ್ಳೆಯದು. ಮುಂದೆ ಬರೋಂಥ ದಿನಗಳಲ್ಲಿ ಈ ಸತಿ ನೋಡಿರಲ್ಲ, ಈ ಚುನಾವಣೆ ತಾವೆಲ್ಲ ನೋಡಿರಿ. ಇಡೀ ಉತ್ತರ ಕರ್ನಾಟಕದ ಈಗ ಬಳ್ಳಾರಿ ಉದಾಹರಣೆ ತಾರಿ ಐದಕ್ಕೈದು ತಾಲೂಕು ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದೀವಿ. ಹಾಗಾಗಿ ಅವ್ರ ಕೊಡುಗೆ ಭಾಳಷ್ಟಿದೆ.
ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯಗಳು ಇರಬಹುದು, ಆದರೆ ಗುಂಪುಗಾರಿಕೆ ಇಲ್ಲ ಅಂತ ಸಚಿವ ಕೆಎನ್ ರಾಜಣ್ಣ ಹೇಳಿದ್ರು. ತುಮಕೂರಿನಲ್ಲಿ ಮಾತನಾಡಿರುವಂತಹ ಅವರು, ಬಿಜೆಪಿ ಪಾರ್ಟಿಗೆ ಸ್ಟ್ರೆಂತ್ ಅಂದ್ರೆ ಯಡಿಯೂರಪ್ಪ, ಹಾಗೆಯೇ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅಂಡ್ ಕಂಪನಿ ಅಂತ ಹೇಳಿದ್ರು. ನಮ್ಮ ಶಕ್ತಿ ಏನು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ತೀರ್ಮಾನ ಮಾಡಬೇಕು. ಎಲ್ಲರಿಗೂ ಪಕ್ಷ ಇದ್ರೆ ಅಧಿಕಾರ ಸಿಗತ್ತೆ, ಪಕ್ಷ ಇಲ್ಲ ಅಂದ್ರೆ ಅಧಿಕಾರ ಸಿಗುತ್ತಾ ಅಂತ ಪ್ರಶ್ನೆ ಮಾಡಿದ್ರು.
ಈಗ ಬಿಜೆಪಿ ಪಾರ್ಟಿ ಬಿಜೆಪಿ ಪಾರ್ಟಿಗೆ ಸ್ಟ್ರೆಂತ್ ಯಾರ್ರಿ? ಯಡಿಯೂರಪ್ಪ. ಯಡಿಯೂರಪ್ಪ ಒಂದು strength BJP. J D S party strength ಯಾರ್ರಿ? Deve Gowda and company. Congress party strength ಯಾರ್ರಿ? Siddaramaiah and company. ಇವ್ರು ಯಾರು ಇಲ್ದೇನೆ ಆಯಾ ಪಾರ್ಟಿ ಎಲ್ರಿ ನಡೀತವೆ ನಡೀತವೆ ನೋಡೋಣ, ನೀವ್ ಹೇಳ್ರಿ ವಾಸ್ತವಾಂಶ.
ಪಕ್ಷ ಎಲ್ಲರಿಗೂ ಅಧಿಕಾರ ಕೊಡುವ ಕೆಲಸ ಮಾಡ್ತಾ ಇದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ರು. ರಾಮನಗರ ಜಿಲ್ಲೆಯ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ಸಾಕಷ್ಟು ಗಲಾಟೆ ಆಗ್ತಾ ಇತ್ತು, ಹೋರಾಟ ಮಾಡಿ ಇಬ್ಬರು ಗೆದ್ವಿ. ಈಗ ಡಿಸಿಎಂ ಆಗಿ ಪಕ್ಷದ ಅಧ್ಯಕ್ಷ ಆಗಿದ್ದೀನಿ, ಯಾರು ಏನ್ ಬೇಕಾದ್ರೂ ಆಗಬಹುದು, ಪಕ್ಷ ಎಲ್ಲರಿಗೂ ಸ್ಥಾನಮಾನ ಅಧಿಕಾರ ಕೊಟ್ಟಿದೆ ಅಂತ ರಾಜಣ್ಣ ಹೇಳಿಕೆಗೆ ಕೌಂಟರ್ ಕೊಟ್ಟಿದ್ದಾರೆ.
ಎಲೆಕ್ಷನ್ನು ರಭಸ, ಏನ್ ಹೊಡೆದಾಟ. ನಮ್ಮ ಇಲ್ಲಿ ಕೃಷ್ಣಮೂರ್ತಿ ಅವ್ರ ತಂದೆ ಹನುಮಣ್ಣ. ಸೊ ಎಲೆಕ್ಷನ್ ನಡೀತು ಜನರಲ್ ಸೀಟ್ಗೆ, ಇಬ್ರು ಗೆದ್ದವು. ಆವತ್ತು ಹೋರಾಟ ಮಾಡಿ ಇಬ್ರು ಗೆದ್ದವು. T A P C M S election ಹೇಳ್ತಾ ಇರೋದು ನಾನು. ಇವತ್ತು ಎಲ್ಲಿದ್ದೀನಿ? ಕೋಆಪರೇಷನ್ ಮಿನಿಸ್ಟ್ರು ಆದೆ, ಕ್ಯಾಬಿನೆಟ್ ಮಿನಿಸ್ಟರ್ ಆದೆ, ನೀರಾವರಿ ಮಂತ್ರಿ ಆದೆ, ಇವತ್ತು ಉಪಮುಖ್ಯಮಂತ್ರಿ ಕೂಡ ಆಗಿದ್ದೀನಿ, ಪಕ್ಷದ ಅಧ್ಯಕ್ಷ ಕೂಡ ಆಗಿದ್ದೀನಿ.
ಬೆಂಗಳೂರು ನಗರವನ್ನ ಸರ್ಕಾರ ಲೂಟಿ ಮಾಡಿದೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ರು. ನಮ್ಮ ರಾಜ್ಯ ಸಂಪದ್ಭರಿತವಾದಂತಹ ರಾಜ್ಯ. ಇವತ್ತು ಏಳು ಲಕ್ಷ ಕೋಟಿ ಸಾಲ ಇದೆ. ನಾನು ಸಾ ಸಿಎಂ ಆಗಿದ್ದಾಗ ನಾನು ಇಪ್ಪತ್ತೈದು ಸಾವಿರ ಕೋಟಿ ಮನ್ನಾ ಮಾಡಿದ್ದೆ, ಹೀಗಂತ ಅವರು ಹೇಳಿಕೆಯನ್ನ ಕೊಟ್ಟರು.
ಯಾವ ಅಭಿವೃದ್ಧಿ ಆಗಿದೆ? ಅಭಿವೃದ್ಧಿ ಮಾಡಿರೋ ಇಲ್ಲಿದ್ದೀನಿ. ಯಾಗಿತ್ತು ನಾನು ರಾಮನಗರಕ್ಕೆ ಹೋಗೋದಕ್ಕಿಂತ ಮುಂಚೆ ರಾಮನಗರ ಜಿಲ್ಲೆ ಕನಕಪುರ ಹೇಗಿತ್ತು, ಎಷ್ಟೇ ಸ್ಥಾನದಲ್ಲಿತ್ತು? ಎಸ್ ಎಂ ಕೃಷ್ಣ ಅವರು ನಂಜುಂಡಪ್ಪ ವರದಿ ತಗೊಂಡ್ರಲ್ಲ, ಅವತ್ತು ನೂರ ಎಪ್ಪತ್ನಾಲ್ಕನೇ ಸ್ಥಾನದಲ್ಲಿ ಕೊನೆ ಹಂತದಲ್ಲಿತ್ತು ಕನಕಪುರ ಕ್ಷೇತ್ರ. ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ? ಕಾರಣ ಯಾರು? ಅದರಿಂದ ಅವರ ಹೇಳಿಕೆಗೆ ನಾವು ಗಂಭೀರವಾಗಿ ತಗೋಬೇಕಾದ ಅವಶ್ಯಕತೆ.
ಕುಮಾರಸ್ವಾಮಿ ಹೇಳಿಕೆಗೆ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟಿದ್ದಾರೆ. ಕನಕಪುರದಲ್ಲಿ ಮಾತನಾಡಿರುವಂತಹ ಅವರು ಏಕವಚನದಲ್ಲಿ ವಾಗ್ದಾಳಿ ನಡೆಸಿ, ನೀನು ಅಧಿಕಾರದಲ್ಲಿ ಇದ್ದಾಗ ಏನ್ ಮಾಡಿದೆ ಮೊದಲು ಹೇಳಪ್ಪ, ನಾವೇನೋ ಸತ್ತೋಗಿದ್ದೀವಿ ಓಕೆ, ಈಗ ಮಂತ್ರಿಗಿರಿ ಕೊಟ್ಟಿದ್ದಾರಲ್ವಾ, ನೀನೇನ್ ಮಾಡ್ತಿದ್ಯಾ ಮೊದಲು ಹೇಳುವಂತ ಎಚ್ ಡಿಕೆಗೆ ಡಿಕೆಶಿ ಕೌಂಟರ್ ಕೊಟ್ರು.
ಎಂಟು ತಿಂಗಳುಗಳಲ್ಲಿ ಕುಮಾರಸ್ವಾಮಿ, ನಿನ್ಗೆ ಅಧಿಕಾರ ಇದ್ದಾಗ ನೀ ಏನ್ ಮಾಡ್ದೆ ಫಸ್ಟ್ ಹೇಳಪ್ಪ. ನಾನು ಸತ್ತೋಗಿದೆ ಅಂತ ಹೇಳ್ಬೋದು. ಈಗ ನೀನ್ ಮಾಡ್ಲಿಕ್ಕೆ ನಿನ್ಗೆ ದೊಡ್ಡ ಮಂತ್ರಿಗಿರಿ ಕೊಟ್ಟಿದಾರಲ್ಲ, ನೀನ್ ಏನ್ ಮಾಡ್ತೀಯ ಫಸ್ಟ್ ಹೇಳು, ನೀನ್ ಏನ್ ಮಾಡ್ತೀಯ ಹೇಳಪ್ಪ.
ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆರಂಭಿಸಿದ್ದ ಹತ್ತು ಹೊಸ ವಿಶ್ವವಿದ್ಯಾಲಯಗಳ ಪೈಕಿ ಒಂಬತ್ತು ವಿವಿಗಳನ್ನು ಮುಚ್ಚೋದಕ್ಕೆ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಉಪಸಮಿತಿ ತೀರ್ಮಾನ ಮಾಡಿದೆ. ಈ ಬಗ್ಗೆ ಬೆಂಗಳೂರಲ್ಲಿ ಮಾತನಾಡಿದ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್, ವಿವಿಗಳಿಗೆ ಮುನ್ನೂರ ನಲವತ್ತೆರಡು ಕೋಟಿ ಕೊಡೋದು ಇವರಿಗೆ ಯೋಗ್ಯತೆ ಇಲ್ವಾ? ಇದೀಗ ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡೋದಕ್ಕೆ ಹೋಗಿದ್ದಾರೆ. ವಿಶ್ವವಿದ್ಯಾಲಯ ಬದಲು ಮೂರು ಸಾವಿರ ಬಾರ್ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿ ನೋಡೋಣ ಅಂತ ವಾಗ್ದಾಳಿ ಮಾಡಿದರು. ಇತ್ತ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಮಾತನಾಡಿದ್ರು, ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚುವ ವಿಚಾರವನ್ನು ನಾವು ಖಂಡಿಸ್ತೇವೆ. ಇದು ರಾಜ್ಯದ ಪ್ರಗತಿಗೆ ಹಿನ್ನಡೆಯಾಗುತ್ತೆ. ರಾಜಕೀಯ ದುರುದ್ದೇಶದಿಂದ ಕ್ಯಾಬಿನೆಟ್ ಸಬ್ ಕಮಿಟಿ ನಿರ್ಧಾರ ಮಾಡಿದೆ ಅಂತ ಕಿಡಿಕಾರಿದ್ರು. ಕರ್ನಾಟಕ ಸಿಬಿಐ ಕೋರ್ಟ್ ವಶದಲ್ಲಿದ್ದ ತಮಿಳುನಾಡು ಮಾಜಿ ಸಿಎಂ ದಿವಂಗತ ಜಯಲಲಿತಾರಿಂದ ಜಪ್ತಿಯಾದ ಆಸ್ತಿಗಳನ್ನ ತಮಿಳುನಾಡು ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಗಿದೆ. ಈ ಬಗ್ಗೆ ಎಸ್ಪಿಪಿ ಕಿರಣ್ ಜವಳಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ಕೊಟ್ಟರು. ಇಪ್ಪತ್ತೇಳು ಕೆಜಿ ಚಿನ್ನಾಭರಣ ಮತ್ತು ಡೈಮಂಡ್ ವಾಪಸ್ ನೀಡಲಾಗಿದೆ. ಚೆನ್ನೈ, ತೂತುಕುಡಿ, ಕಾಂಚೀಪುರಂನಲ್ಲಿ ಇರುವಂತಹ ಪ್ರಾಪರ್ಟಿ ಒಟ್ಟು ಸಾವಿರದ ಆರುನೂರ ಆರು ವಸ್ತುಗಳನ್ನು ಆರು ಟ್ರಂಕ್ಗಳಲ್ಲಿ ಹಿಂತಿರುಗಿಸಲಾಗಿದೆ. ಒಂದು ಪಾಯಿಂಟ್ ಎರಡು ಕೆಜಿ ಡಾಬು, ಒಂದು ಪಾಯಿಂಟ್ ಐದು ಕೆಜಿ ಚಿನ್ನದ ಕತ್ತಿ, ಗೋಲ್ಡ್ ಪೆನ್ ಸೀಸ್ ಮಾಡಲಾಗಿತ್ತು. ಹದಿಮೂರು ಕೋಟಿ ಕರ್ನಾಟಕ ಸರ್ಕಾರಕ್ಕೆ ಬರಬೇಕಾಗಿತ್ತು, ಅದನ್ನ ಪಾವತಿ ಮಾಡಲಾಗಿದೆ. ಈಗ ಬೆಲೆ ಬಾಳುವ ಚಿನ್ನಾಭರಣ, ವಜ್ರ, ಕೈಗಡಿಯಾರಗಳನ್ನ ಅಷ್ಟೇ ಹಿಂತಿರುಗಿಸಲಾಗ್ತಾ ಇದೆ. ತಮಿಳುನಾಡು ಸರ್ಕಾರ ಇವುಗಳನ್ನ ಹರಾಜು ಹಾಕಬಹುದು. ಜೊತೆಗೆ ತಮಿಳುನಾಡು ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಳ್ಳಬಹುದು. ಆರ್ಬಿಐ ವಶಕ್ಕೆ ನೀಡುವ ಬಗ್ಗೆಯೂ ತೀರ್ಮಾನ ಮಾಡಬಹುದಾಗಿದೆ. ಸಾವಿರದ ಐದುನೂರ ಇಪ್ಪತ್ತಾರು ಎಕರೆ ತಮಿಳುನಾಡು ಸರ್ಕಾರದ ವಶದಲ್ಲಿದೆ.
ಶಿಕ್ಷಕಿಯರ ನಡುವೆ ಮನಸ್ತಾಪ ಉಂಟಾಗಿ ಮಕ್ಕಳಿಗೆ ಪಾಠ ಪ್ರವಚನ ಹೇಳ್ತಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕನ್ಯಾನ ಗ್ರಾಮದ ಕಣಿಯೂರು ಸರ್ಕಾರಿ ಶಾಲೆಯ ಶಿಕ್ಷಕಿಯರು ಗಲಾಟೆಯನ್ನ ಮಾಡಿಕೊಂಡು ಮಕ್ಕಳಿಗೆ ಪಾಠ ಹೇಳ್ತಿಲ್ಲ. ಇನ್ನು ಮುಖ್ಯ ಶಿಕ್ಷಕಿಯ ಅನಿತಾ ಹಾಗೂ ಸುಮಯ್ಯ ಅನ್ನೋರು ನಿತ್ಯವೂ ಜಗಳ ಆಡ್ತಿದ್ದಾರೆ ಎನ್ನಲಾಗಿದೆ. ಈ ವಿಚಾರವನ್ನು ಮಕ್ಕಳು ಪೋಷಕರಿಗೆ ತಿಳಿಸಿದರು. ಶಾಲೆಗೆ ಭೇಟಿ ನೀಡಿದ ಪೋಷಕರು, ಅಧಿಕಾರಿಗಳು ಇಬ್ಬರ ನಡುವಿನ ಜಗಳ ಮುಂದುವರೆದ್ರೆ ಕಾನೂನು ಕ್ರಮದ ಎಚ್ಚರಿಕೆ ನೀಡಿದ್ರು.
ಬೆಂಗಳೂರಿನ ನಾಗದೇವನಹಳ್ಳಿಯಲ್ಲಿ ಜಾಗದ ವಿಚಾರಕ್ಕಾಗಿ ಎರಡು ಗುಂಪಿನ ನಡುವೆ ಜಟಾಪಟಿ ನಡೆದಿದೆ. ವಾರ್ಡ್ ನಂಬರ್ ನೂರ ಮೂವತ್ತರ ಸರ್ವೆ ನಂಬರ್ ಒಂಬತ್ತರ ಐದು ಸಾವಿರದ ಐದುನೂರು ಅಡಿ ಜಾಗಕ್ಕೆ ಮಹಿಳೆಯರು ಪುರುಷರ ಮಧ್ಯೆ ಫೈಟ್ ಆಗಿದೆ. ಜೆಡಿಎಸ್ ಮಾಜಿ ಕಾರ್ಪೊರೇಟರ್ ಹನುಮಂತೇಗೌಡ ಅನ್ನೋರು ಸಂಘಟನೆಯ ಸದಸ್ಯರನ್ನ ಕರೆಸಿ ಹೊಡೆಸಿದ್ದಾರೆ ಅಂತ ಮಹಿಳೆಯರು ಆರೋಪಿಸಿದ್ದಾರೆ. ಹನುಮಂತೇಗೌಡ ಅವರಿಂದ ನಮಗೆ ಅನ್ಯಾಯ ಆಗಿದೆ ಅಂತ ಆರೋಪಿಸಿರುವ ಮಹಿಳೆಯರು ಅವರ ಹೆಸರು ಹೇಳಿಕೊಂಡು ಸೂಸೈಡ್ ಮಾಡ್ಕೋತೀವಿ ಅಂತ ಬೆದರಿಕೆ ಹಾಕ್ತಿದ್ದಾರೆ.
ಮಹಿಳೆಯನ್ನ ಬಲಿ ಪಡೆದಿದ್ದ ಕಾಡಾನೆಯನ್ನ ಕೊನೆಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಸೆರೆ ಹಿಡಿದಿದ್ದಾರೆ. ಪೊನ್ನಂಪೇಟೆ ತಾಲೂಕಿನ ದೇವರಾಪುರದ ದೇವರ ಕಾಡು ಪೈಸಾರಿ ಎಂಬಲ್ಲಿ ಈ ಕಾಡಾನೆಯನ್ನ ಸೆರೆ ಹಿಡಿಯಲಾಯಿತು. ಇಂದು ಮುಂಜಾನೆಯಿಂದಲೂ ಕಾರ್ಯಾಚರಣೆ ನಡೆಸಲಾಯಿತು. ಶೋಧ ಕಾರ್ಯ ನಡೆಯುತ್ತಿತ್ತು. ಏಳು ಸಾಕಾನೆಗಳು, ಐವತ್ತಕ್ಕೂ ಹೆಚ್ಚು ಅರಣ್ಯ ಸಿಬ್ಬಂದಿ, ಪಶು ವೈದ್ಯರು ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಕೊನೆಗೂ ಕಿಲ್ಲರ್ ಕಾಡಾನೆಯನ್ನ ಸೆರೆ ಹಿಡಿಯುವಲ್ಲಿ ಅಧಿಕಾರಿಗಳು ಯಶಸ್ವಿಯಾದರು.
ಚಿಕ್ಕಮಗಳೂರಲ್ಲಿ ಅರಣ್ಯ ಒತ್ತುವರಿ ತೆರವುವನ್ನ ವಿರೋಧಿಸಿ ಪ್ರತಿಭಟನೆ ಮಾಡಲಾಯಿತು. ತರೀಕೆರೆ ತಾಲೂಕಿನ ಲಕ್ಕವಳ್ಳಿ ಸಮೀಪದ ರಂಗೇನಹಳ್ಳಿಯಲ್ಲಿ ಗ್ರಾಮಸ್ಥರು ಪ್ರತಿಭಟಿಸಿದರು. ರಂಗೇನಹಳ್ಳಿ ಗ್ರಾಮದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ಮಾಡ್ತಾ ಇದ್ರು. ಅರವತ್ತು ವರ್ಷಗಳ ಹಿಂದೆ ಸರ್ಕಾರ ಭೂಮಿ ನಮಗೆ ಕೊಟ್ಟಿದೆ, ನಮ್ಮನ್ನ ಒಕ್ಕಲೆಬ್ಬಿಸುವ ಕೆಲಸ ಮಾಡಬೇಡಿ ಅಂತ ಅಧಿಕಾರಿಗಳಿಗೆ ಸ್ಥಳೀಯರು ಮನವಿ ಮಾಡ್ತಿದ್ದಾರೆ.
ಮಹಾರಾಷ್ಟ್ರದ ಮುಂಬೈನಲ್ಲಿ ಫ್ರೀ ಮೆನ್ಸನ್ನ ಕಟ್ಟಡವೊಂದರಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಕಟ್ಟಡದ ಮೂರನೇ ಮಹಡಿಯಿಂದ ಹೊಗೆ ಬರ್ತಿರೋದನ್ನ ಸ್ಥಳೀಯರು ನೋಡಿ ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿ ಕೊಟ್ಟರು. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾದರು. ಮಧ್ಯಾಹ್ನ ಎರಡು ಇಪ್ಪತ್ತರ ಸುಮಾರಿಗೆ ಬೆಂಕಿ ಕಾಣಿಸಿಕೊಂಡಿದೆ ಅಂತ ಅಧಿಕಾರಿಗಳು ತಿಳಿಸಿದ್ರು.
Lok Sabha speaker Om Birla ಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ. ಕುಟುಂಬದ ಸದಸ್ಯರ ಜೊತೆಗೆ ತೆರಳಿದ ಓಂ ಬಿರ್ಲಾ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನ ಮಾಡಿದರು. ಇನ್ನು ಕಾಂಗ್ರೆಸ್ ಸಂಸದ ರಾಜೀವ್ ಶುಕ್ಲಾ ಕೂಡ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ರು. ಕುಟುಂಬಸ್ಥರ ಜೊತೆಗೆ ತೆರಳಿದ ರಾಜೀವ್ ಶುಕ್ಲಾ ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನ ಮಾಡಿದರು. ಈ ವಿಚಾರದ ಕುರಿತು ಪ್ರತಿಕ್ರಿಯೆ ನೀಡಿರುವ ರಾಜೀವ್ ಶುಕ್ಲಾ, ಕುಂಭಮೇಳದಲ್ಲಿ ಭಾಗಿಯಾಗಿರುವುದು ಒಂದು ಅದ್ಭುತ ಅನುಭವ ಅಂತ ಹೇಳಿಕೊಂಡಿದ್ದಾರೆ.
ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಭಾರತೀಯರನ್ನ ವಿಶೇಷ ವಿಮಾನದ ಮೂಲಕ ಕರೆತರಲಾಗ್ತಿದೆ. ನೂರ ಹದಿಮೂರು ಅಕ್ರಮ ವಲಸಿಗರನ್ನ ಹೊತ್ತ ಮೊದಲ ವಿಮಾನ ಅಮೃತ್ಸರದಲ್ಲಿ ಬಂದು ಲ್ಯಾಂಡ್ ಆಗಿತ್ತು. ಇದೀಗ ಎರಡನೇ ವಿಮಾನದಲ್ಲಿ ನೂರ ಹತ್ತೊಂಬತ್ತು ಭಾರತೀಯ ವಲಸಿಗರು ಆಗಮಿಸುತ್ತಿದ್ದಾರೆ. ಈಗ ಎರಡನೇ ವಿಮಾನ ಕೂಡ ಅಮೃತ್ಸರದಲ್ಲೇ ಲ್ಯಾಂಡ್ ಆಗಲಿದೆ. ಇನ್ನು ಅಮೃತ್ಸರವನ್ನ ಲ್ಯಾಂಡಿಂಗ್ ತಾಣವಾಗಿ ಆಯ್ಕೆ ಮಾಡಿಕೊಂಡಿರೋದಕ್ಕೆ ಪಂಜಾಬ್ ಸಿಎಂ ಭಗವಂತ್ ಮಾನ್ ಅಸಮಾಧಾನ ವ್ಯಕ್ತಪಡಿಸಿದ್ರು. ಎಲ್ಲ ವಿಮಾನಗಳು ದೆಹಲಿ ಬಿಟ್ಟು ಪಂಜಾಬ್ನಲ್ಲೇ ಬಂದಿಳಿತಿರೋದು ಯಾಕೆ? ಪಂಜಾಬ್ ಹೆಸರಿಗೆ ಮಸಿ ಬಳಿಯುವ ಪ್ರಯತ್ನವೇ ಅಂತ ಭಗವಂತ್ ಮಾನ್ ಪ್ರಶ್ನೆಯನ್ನ ಮಾಡಿದ್ರು.
ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿ ಫೆಬ್ರವರಿ ಹತ್ತೊಂಬತ್ತರಿಂದ ಆರಂಭವಾಗ್ತಾ ಇದೆ. ಚಾಂಪಿಯನ್ಸ್ ಟ್ರೋಫಿ ಪಂದ್ಯಾವಳಿಯಲ್ಲಿ ಭಾಗಿಯಾಗುವುದಕ್ಕೆ ಟೀಂ ಇಂಡಿಯಾ ದುಬೈಗೆ ಪ್ರಯಾಣ ಬೆಳೆಸಿದೆ. ಮೊದಲ ಬ್ಯಾಚ್ನಲ್ಲಿ ಟೀಂ ಇಂಡಿಯಾದ ಮುಖ್ಯ ಕೋಚ್ ಗೌತಮ್ ಗಂಭೀರ್, ಭಾರತ ಕ್ರಿಕೆಟ್ ತಂಡದ ನಾಯಕ ರೋಹಿತ್ ಶರ್ಮಾ, ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ, ಆಲ್ರೌಂಡರ್ ರವೀಂದ್ರ ಜಡೇಜಾ ಸೇರಿದಂತೆ ಇನ್ನಿತರ ಆಟಗಾರರು ದುಬೈಗೆ ಪ್ರಯಾಣ ಬೆಳೆಸಿದ್ದಾರೆ. ಈಗ ಅಂತಾರಾಷ್ಟ್ರೀಯ ಪ್ರಮುಖ ಸುದ್ದಿಗಳನ್ನು ನೋಡೋಣ. ರಷ್ಯಾ ಯುಕ್ರೇನ್ ನಡುವೆ ಮತ್ತೆ ಯುದ್ಧ ಮುಂದುವರೆದಿದೆ. ಡ್ರೋನ್ಗಳ ಸಹಾಯದಿಂದ ಚೆರ್ನೋಬಿಲ್ ಪರಮಾಣು ಸ್ಥಾವರದ ನಾಲ್ಕನೇ ವಿದ್ಯುತ್ ಸ್ಥಾವರವನ್ನ ಗುರಿಯಾಗಿಸಿಕೊಂಡು ರಷ್ಯಾ ದಾಳಿ ಮಾಡಿದೆ. ರಷ್ಯಾದ ದಾಳಿ ಜಾಗತಿಕ ಪರಮಾಣು ಭದ್ರತೆಗೆ ಅಪಾಯವನ್ನುಂಟು ಮಾಡಿದೆ. ರಷ್ಯಾ ದಾಳಿಯನ್ನ ಉಕ್ರೇನ್ನ ಅಧ್ಯಕ್ಷ ಜೆಲೆನ್ಸ್ಕಿ ಸ್ವತಃ ದೃಢಪಡಿಸಿದ್ದು, ಇದೊಂದು ಭಯೋತ್ಪಾದಕ ದಾಳಿ ಅಂತ ಹೇಳಿರುವ ಜೆಲೆನ್ಸ್ಕಿ, ರಷ್ಯಾ ಅಂತಾರಾಷ್ಟ್ರೀಯ ನಿಯಮಗಳನ್ನು ಉಲ್ಲಂಘಿಸಿ ಪರಮಾಣು ತಾಣಗಳನ್ನು ಗುರಿಯಾಗಿಸಿಕೊಂಡಿದೆ ಅಂತ ಆರೋಪ ಮಾಡಿದ್ದಾರೆ.
ಕಳೆದ ತಿಂಗಳಷ್ಟೇ ಕಾಡ್ಗಿಚ್ಚಿನಿಂದ ಸುಟ್ಟು ಹೋಗಿದ್ದ ಅಮೆರಿಕದ ಲಾಸ್ ಏಂಜಲೀಸ್ ಸುತ್ತಮುತ್ತ ಭಾರೀ ಮಳೆಯಾಗ್ತಿದೆ. ವರುಣಾರ್ಭಟಕ್ಕೆ ಬೆಟ್ಟ ಗುಡ್ಡಗಳಲ್ಲಿನ ರಸ್ತೆಯಲ್ಲಿ ಮಣ್ಣು ಕುಸಿತ ಉಂಟಾಗಿದ್ದು, ಹಲವೆಡೆ ರಸ್ತೆ ಸಂಚಾರಕ್ಕೆ ಕಿರಿಕಿರಿ ಉಂಟಾಗ್ತಿದೆ. ಜನವರಿಯಲ್ಲಿ ಸಂಭವಿಸಿದ ಕಾಡ್ಗಿಚ್ಚಿನಿಂದ ಲಕ್ಷಾಂತರ ಮೌಲ್ಯದ ಆಸ್ತಿಪಾಸ್ತಿಗಳು ಹಾಳಾಗಿತ್ತು. ಈಗ ಮಳೆಯಿಂದ ರಸ್ತೆಗಳು ದುರಸ್ತಿಯಾಗಿವೆ.
ಗಾಜಾ ಕದನ ವಿರಾಮ ಒಪ್ಪಂದದ ಅಡಿಯಲ್ಲಿ ಇಸ್ರೇಲಿ ಜೈಲಿಂದ ಪ್ಯಾಲೆಸ್ತೀನಿಯನ್ ಕೈದಿಗಳ ಆರನೇ ಬ್ಯಾಚ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಬಂಧಿತರ ವಿನಿಮಯದ ಭಾಗವಾಗಿ ಕೈದಿಗಳನ್ನು ರಿಲೀಸ್ ಮಾಡಲಾಗಿದೆ. ಪ್ಯಾಲೆಸ್ಟೀನಿಯನ್ ಕೈದಿಗಳ ಮೊದಲ ಗುಂಪು ಆಕ್ರಮಿತ ಪಶ್ಚಿಮ ದಂಡೆಯ ರಮಲ್ಲಾಗೆ ಆಗಮಿಸಿದೆ.
ಗಾಜಾ ಕದನ ವಿರಾಮದ ಬಳಿಕ ಒಪ್ಪಂದ ಅಡಿಯಲ್ಲಿ ಬಂಧಿಸಲ್ಪಟ್ಟಿದ್ದ ಇಸ್ರೇಲಿಗಳನ್ನ ರಿಲೀಸ್ ಮಾಡಲಾಗಿದೆ. ಆರನೇ ಸುತ್ತಿನ ಬಂಧಿತರ ವಿನಿಮಯದಲ್ಲಿ ಮೂವರು ಇಸ್ರೇಲ್ ಬಂಧಿತರನ್ನ ಐಸಿಆರ್ಸಿಗೆ ಹಸ್ತಾಂತರಿಸಲಾಯಿತು. ಬಿಡುಗಡೆಯಾದವರಲ್ಲಿ ಎಪ್ಪತ್ತು ವರ್ಷದ ವೃದ್ಧನೂ ಸೇರಿದಂತೆ ಹಲವಾರು ವೃದ್ಧ ಖೈದಿಗಳು ಸೇರಿದ್ದಾರೆ ಅಂತ ಮಾಹಿತಿ ತಿಳಿದು ಬಂದಿದೆ.
ಅಮೆರಿಕದಲ್ಲಿರುವ ಭಾರತೀಯ ಅಕ್ರಮ ವಲಸಿಗರ ಎರಡನೇ ಹಂತದ ಗಡೀಪಾರು ಪ್ರಕ್ರಿಯೆ ಆರಂಭ ಆಗಿದೆ. ನೂರ ಹತ್ತೊಂಬತ್ತು ಮಂದಿ ಅಕ್ರಮ ವಲಸಿಗರನ್ನ ಹೊತ್ತಿರುವ ಅಮೆರಿಕದ ವಿಮಾನ ಕೆಲವೇ ಕ್ಷಣಗಳಲ್ಲಿ ಪಂಜಾಬ್ನ ಅಮೃತಸರಕ್ಕೆ ಬಂದಿಳಿತಾ ಇದೆ ಅಂತ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಈಗ ಬರ್ತಿರುವ ಅಕ್ರಮ ವಲಸಿಗರ ಪೈಕಿ ಅರವತ್ತೇಳು ಮಂದಿ ಪಂಜಾಬ್ನವರೇ ಆಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕ ಪ್ರವಾಸದಲ್ಲಿರುವಾಗಲೇ ಗಡೀಪಾರು ಪ್ರಕ್ರಿಯೆಯನ್ನು ಮುಂದುವರಿಸಲಾಗಿದೆ.